ಮಗಳನ್ನ ಮದುವೆ ಆಗ್ತೇನೆ ಎಂದಿದ್ದಕ್ಕೆ ಬಿತ್ತು ಹೆಣ. ಮಗಳನ್ನ ಕೊಡಿ ಮದುವೆಯಾಗ್ತೇನೆ ಎಂದಿದ್ದಕ್ಕೆ ಹುಡುಗಿಯ ಅಪ್ಪನಿಂದಲೇ ಯುವಕನ ಬರ್ಬರ ಹತ್ಯೆಯಾಗಿದೆ. ತಿಪಟೂರು ನಗರದ ಆಲ್ಕುರ್ಕೆ ರಸ್ತೆಯಲ್ಲಿರೋ ಧನಲಕ್ಷ್ಮಿ ಕೋಕೋನಟ್ ಫ್ಯಾಕ್ಟರಿ ಬಳಿ ಈ ಘಟನೆ ನಡೆದಿದೆ. ತಿಪಟೂರು ತಾಲೂಕಿನ ಇಡೇನಹಳ್ಳಿ ಪಾಳ್ಯದ ನಿವಾಸಿ ಚೇತನ್ ಕೊಲೆಯಾದ ದುರ್ದೈವಿಯಾಗಿದ್ದಾರೆ. ಮೃತ ಚೇತನ್ ಈ ಮೊದಲೇ ಶಿವಮೊಗ್ಗ ಮೂಲದ ನಂದಿನಿ ಎಂಬ ಮಹಿಳೆಯನ್ನು ವಿವಾಹವಾಗಿದ್ದ. ಆದರೆ ಕೌಟುಂಬಿಕ ಕಲಹ ಹಿನ್ನೆಲೆ ಇವರಿಬ್ರು ಬೇರ್ಪಟ್ಟಿದ್ರು. ತಿಪಟೂರು ನಗರದ ಗುಬ್ಬಿ ಲೇಔಟ್ನಲ್ಲಿ ವಾಸವಾಗಿದ್ದ. ಸ್ವಂತ ಲಾರಿ ಹೊಂದಿರುವ ಚೇತನ್ ಕಾಯಿ ಟ್ರಾನ್ಸ್ಫರ್ ಮಾಡಿ ಜೀವನ ನಡೆಸುತ್ತಿದ್ದ. ಈ ವೇಳೆ ಆಲೂರು ಗ್ರಾಮದ ಯುವತಿ ಹಾಗೂ ಚೇತನ್ ಇಬ್ಬರು ಪರಸ್ಪರ ಪ್ರೀತಿಸುತ್ತಿದ್ದು ಇವರಿಬ್ಬರು ಮದುವೆಯಾಗಲು ನಿರ್ಧರಿಸಿದ್ರು. ಇವರಿಬ್ಬರ ಮದುವೆಗೆ ಪೋಷಕರು ನಿರಾಕರಿಸಿದ ಹಿನ್ನೆಲೆ ನಿನ್ನೆ ಪಾನಮತ್ತನಾದ ಚೇತನ್ ಯುವತಿಯ ತಂದೆ ಲೋಕೇಶಪ್ಪನ ಪೆಟ್ಟಿ ಅಂಗಡಿ ಬಳಿ ಹೋಗಿ ಮಗಳನ್ನ ಕೊಡಿ ಮದುವೆಯಾಗುತ್ತೇನೆ ಎಂದಿದ್ದ. ಆದರೆ ಚೇತನ್ ಮಾತು ಕೇಳಿದ ತಂದೆ ಲೋಕೇಶಪ್ಪನಿಗೆ ಕೋಪ ಬಂದು ಜಗಳವಾಡಿದ್ದಾನೆ. ನಿನಗೆ ನನ್ನ ಮಗಳನ್ನು ಕೊಡುವುದಿಲ್ಲ ಎಂದು ಲೋಕೇಶಪ್ಪ ಹಾಗೂ ಆತನ ಹೆಂಡತಿ ಕಲಾವತಿ ಗಲಾಟೆ ಮಾಡಿದ್ದಾರೆ. ಗಲಾಟೆ ತಾರಕಕ್ಕೇರಿ ಲೋಕೇಶಪ್ಪ ಹಾಗೂ ಕಲಾವತಿ ಇಬ್ಬರು ಆಯುಧದಿಂದ ಚೇತನ್ಗೆ ಹೊಡೆದಿದ್ದಾರೆ. ಪರಿಣಾಮ ಚೇತನ್ ಸ್ಥಳದಲ್ಲೇ ಸಾವನ್ನಪ್ಪಿದ್ದಾನೆ. ಸ್ಥಳಕ್ಕೆ ಹೊನ್ನವಳ್ಳಿ ಪೊಲೀಸ್ ಠಾಣೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ಮೃತದೇಹವನ್ನ ಸಾರ್ವಜನಿಕ ಆಸ್ಪತ್ರೆಗೆ ರವಾನಿಸಲಾಗಿದೆ. ಈ ಸಂಬಂಧ ಎಫ್ಐಆರ್ ದಾಖಲಾಗಿದ್ದು ಪೊಲೀಸರು ತನಿಖೆ ಕೈಗೊಂಡಿದ್ದಾರೆ. ಪ್ರಕಾಶ್, praja shakthi TV, Tiptur.